ಇದರ ಉದ್ಘಾಟನೆ ಮತ್ತು ಪತ್ರಿಕಾ ದಿನಾಚರಣೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯ ಕರಿವೃಷಭ ದೇಶಿಕೇಂದ್ರ ಶಿವಗೇಶ್ವರ ಮಹಾಸ್ವಾಮಿಗಳವರಿಗೂ,
ಎಲ್ಲಿದೆ? F11.
ಇಲ್ಲ, ಫಂಕ್ಷನ್ ಕೆ.
ಪೂಜ್ಯ ವಿನಯ್ ಗುರುಜಿ ಅವರಿಗೂ, ಭೀಮೇಶ್ವರ್ ಜೋಶಿ ಅವರಿಗೂ, ರೇಣುಕ ಮಹಾಂತ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ 25-26ನೇ ಸಾಲಿನ ಜೀವಮಾನ ಸಾಧನೆ ಪ್ರಶಸ್ತಿಗೆ ಪುರಸ್ಕೃತರಾದಂತಹ ನಮ್ಮೆಲ್ಲರಿಗೆ ಅತ್ಯಂತ ಆತ್ಮೀಯರು, ನಮ್ಮ ಮಾರ್ಗದರ್ಶಕರು, ಮಾಜಿ ಸಚಿವರು, ಭಾರತ್ ಸ್ಕೌಟ್ಸ್ ಗೈಡ್ಸ್ ನ ಆಯುಕ್ತರಾದಂತಹ ಮಾನ್ಯ PGR Scindia ಸಾಹೇಬ್ರೆ, ಮಾನ್ಯ ಶ್ರೀ ಗಿರೀಶ್ ಲಿಂಗಣ್ಣನವರೇ, ಆತ್ಮೀಯರು, ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ನಮ್ಮೆಲ್ಲ ನೆಚ್ಚಿನ ನಾಯಕರಾದಂತಹ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ
ಎಸ್. ಬರ್ಲಿ ಬರ್ಲಿ. ಕರೆಕ್ಟ್ ಆಗಿದೆ, ಬೇಡ. ಅದೇ ಸೇರಿಸ್ತಿದೆ. ಸೈಡ್.
ಮೈಕ್ ಆಫ್ ಮಾಡ್ಬಿಟ್ಟು ಮಾತಾಡ್ಬೇಕಾದ್ರೆ ಆನ್ ಮಾಡ್ಕೊಂಡು.
ಮಾಧ್ಯಮ ಸಲಹೆಗಾರರಾದ ಮಾನ್ಯ KV Prabhakar ಅವರೇ,
ಕಾರ್ಡ್ಲೆಸ್ ಯೂಸೇ ಮಾಡ್ತಿಲ್ಲ ಅವರು. ಇದನ್ನ ಯೂಸ್ ಮಾಡ್ತಾರೆ.
ಈ ಕಾರ್ಯಕ್ರಮದ ಅಧ್ಯಕ್ಷರು, ಕಾರ್ಯಕ್ರಮ
ಪೋಡಿಯಮ್ಮು ಅದು
ಅದೇ ಗೊತ್ತಾಯ್ತು, ಪೋಡಿಯಂ ಮೈಕನ್ನು ಯೂಸ್ ಮಾಡ್ತಾರೆ.
ಆಯೋಜಕರಾದಂತಹ ಮಾನ್ಯ GM Rajashekhar ಅವರೇ, ನಮ್ಮ
ಯೂಸ್ ಮಾಡಿ.
ಅದೇ ಕಾರ್ಡ್ಲೆಸ್ ಯೂಸ್ ಮಾಡ್ತಿಲ್ಲ.
SC ಅಧ್ಯಕ್ಷರಾದಂತಹ ಆತ್ಮೀಯರಾದ ಮಾನ್ಯ ಮಹೇಶ್ ಅವರೇ,
ಅವ್ರಿಗೆ ಹೇಳಿ.
ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯಮಾನ್ಯ
ಏನಾಯ್ತು ಗೊತ್ತಾ? ಪೋಡಿಯಂ ಮೈಕ್ ಫಸ್ಟಿಗೆ ಕೊಡ್ಬೇಕಿತ್ತು.
ವ್ಯಕ್ತಿಗಳೇ, ಇಲ್ಲಿ ಉಪಸ್ಥಿತರಿರುವಂತಹ
ಅವ್ರದ್ದು ಪ್ರಾಬ್ಲಮ್.
ಹೇಳ್ತೀನಿ ಬಿಡಿ, ಹೇಳ್ತೀನಿ.
ಎಲ್ಲ ಮಾಧ್ಯಮ ಮಿತ್ರರೇ, ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೆ ಇವತ್ತಿನ ಒಂದು ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇವತ್ತು ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಮತ್ತು ಮಾಧ್ಯಮ ಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅತ್ಯಂತ ಬಹಳ ಮಹತ್ವದಾದಂತಹ ಒಂದು ಕಾರ್ಯಕ್ರಮ. ಹೀಗಾಗಿ ನನ್ನ ಪರವಾಗಿ, ಸರ್ಕಾರದ ಪರವಾಗಿ ಆಯೋಜಕರೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ತಮಗೆಲ್ಲರಿಗೆ ತಿಳಿದಿರುವಂತೆ ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಯಲ್ಲಿ, ನಮ್ಮ ಆಡಳಿತದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಪತ್ರಿಕಾ ರಂಗ ಇವೆಲ್ಲ ನಮ್ಮ ಆಡಳಿತದ ವ್ಯವಸ್ಥೆಗೆ, ಪ್ರಜಾಪ್ರಭುತ್ವದ ಯಶಸ್ಸಿಗೆ ಮೂಲ ಆಧಾರ ಸ್ತಂಭಗಳಾಗಿದ್ದಾವೆ.
ಶಾಸಕಾಂಗ ನಾವೆಲ್ಲ ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲಿ ಕಾಯ್ದೆ, ಕಾನೂನು, ಕಾರ್ಯಕ್ರಮಗಳನ್ನು ಕೊಡ್ತೇವೆ. ಅನುಷ್ಠಾನ ಮಾಡುವಂತ ಕೆಲಸ ಕಾರ್ಯಾಂಗ ಮಾಡ್ತದೆ. ಸಂವಿಧಾನಬದ್ಧವಾಗಿ ನಡೀತಾ ಇದೆ ಅಲ್ಲ ಅಂತ ಹೇಳಿ ನ್ಯಾಯಾಂಗ ಅದನ್ನು ಪರಾಮರ್ಶೆ ಮಾಡ್ತದೆ. ಇವೆಲ್ಲದರ ಜೊತೆಯಲ್ಲಿ ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಈ ಎಲ್ಲಾ ಪ್ರಮುಖವಾದಂತಹ ಆಧಾರ ಸ್ತಂಭಗಳಲ್ಲಿ ಏನಾದರೂ ನ್ಯೂನತೆಗಳಿದ್ರೆ ಅದನ್ನು ಎತ್ತಿ ತೋರಿಸುವಂತಹ ಕೆಲಸ, ಅದನ್ನು ಪರಿವರ್ತನೆ ಮಾಡುವಂತ ಕೆಲಸ, ಬದಲಾವಣೆ ಮಾಡುವಂತ ಕೆಲಸ ಯಾರಾದ್ರೂ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಪತ್ರಿಕಾ ರಂಗ, ಮಾಧ್ಯಮ ರಂಗ ಮಾಡ್ತದೆ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಹೀಗಾಗಿ ಮಾಧ್ಯಮ ರಂಗಕ್ಕೆ ಬಹಳಷ್ಟು ಮಹತ್ವದಾದಂತಹ ಒಂದು ಸ್ಥಾನ. ನಾವು ನೋಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಸಹಿತ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಅನೇಕ ರಾಷ್ಟ್ರೀಯ ನಾಯಕರುಗಳು, ಬಾಲಗಂಗಾಧರ್ ತಿಲಕರವರು ಇರ್ಬೋದು, ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮದೇ ಆದಂತಹ ಪತ್ರಿಕೆಗಳನ್ನು ಪ್ರಾರಂಭ ಮಾಡಿ ಜನರಲ್ಲಿ, ಅವತ್ತಂತೂ ಅನಕ್ಷರತೆ ಇತ್ತು, ಯಾರು ಶಿಕ್ಷಣವನ್ನು ಪಡೆದಿರಲಿಲ್ಲ, ಬಹಳಷ್ಟು ಜನರಿಗೆ ಮಾಹಿತಿ ಇರ್ತಾ ಇರಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಸಹಿತ ಮಾಧ್ಯಮದ ಮುಖಾಂತರ ಜನರಲ್ಲಿ ಸ್ವಾತಂತ್ರ್ಯದ ಕಿಚ್ಚು ಹಚ್ಚುವಂತ ಒಂದು ಕೆಲಸ ಮಾಡಿದಂತ ಕೀರ್ತಿ ಶ್ರೇಯಸ್ಸು ಯಾರಿಗಾದ್ರೂ ಸಲ್ತದೆ ಅಂತ ಹೇಳಿದ್ರೆ ಅದು ಪತ್ರಿಕಾ ರಂಗಕ್ಕೆ ಸಲ್ತದೆ ಅಂತ ಹೇಳ್ಬೋದು. ನಮ್ಮ ದೇಶದಲ್ಲಿ ಪತ್ರಿಕಾ ರಂಗಕ್ಕೆ ಬಹಳ ಸುದೀರ್ಘವಾದಂತಹ ಒಂದು ಇತಿಹಾಸ ಇದೆ. 245 ವರ್ಷದ ಇತಿಹಾಸ. ಇವತ್ತು 1780ರಲ್ಲಿ ಬೆಂಗಾಲ್ ಗೆಜೆಟ್ ಅಂತ ಹೇಳಿ ಒಂದು ಪತ್ರಿಕೆ ಪ್ರಾರಂಭ ಮಾಡಿ, ಮತ್ತೆ ಅದೇ ಪತ್ರಿಕೆ ಇಂಗ್ಲಿಷ್ ಮನ್ ಅಂತ ಆಗುತ್ತೆ. ಸೊ ಈ ಸುದೀರ್ಘವಾದಂತಹ ಇತಿಹಾಸ ಇರುವಂತಹ ಮಾಧ್ಯಮ ಕ್ಷೇತ್ರ ಕರ್ನಾಟಕದಲ್ಲಿ ಸಹಿತ ಮಂಗಳೂರು ಸಮಾಚಾರ ಅಂತಲೇ ಪ್ರಾರಂಭ ಆಗಿ ಸುಮಾರು ಇವತ್ತು 182 ವರ್ಷದ ಇತಿಹಾಸ. ಇವತ್ತು ಅನೇಕ ಜನ ಇತಿಹಾಸದಲ್ಲಿ ಸಮಾಜದಲ್ಲಿರುವಂತಹ ಏನು ಓರೆ ಕೇರೆಗಳಿದ್ದಾವೆ ಅದನ್ನು ಸರಿಪಡಿಸುವಂತಹ ಒಂದು ಕೆಲಸ ಇರ್ಬೋದು, ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಒಂದು ಕೆಲಸ ಇರ್ಬೋದು. ರಾಜ್ಯದ, ದೇಶದ ಅಭಿವೃದ್ಧಿಗಾಗಿ ಸಮಾಜದಲ್ಲಿರುವಂತಹ ಏನೇ ಅನಿಷ್ಟಗಳಿದ್ದನ್ನು ಅದನ್ನು ನಿವಾರಣೆ ಮಾಡುವಂತಹ ಸಂದರ್ಭದಾಗಿ ಇವತ್ತು ಅನೇಕ ಜನ ಅದರಲ್ಲಿ ಶ್ರಮ ಮಾಡಿದ್ದಾರೆ, ವಿಶಿಷ್ಟವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿ ಸಹಿತ ಮಾನ್ಯ ಶರ್ಮಾರವರು, ಇವತ್ತು ಹನುಮಂತರಾಯರು, ಖಾದ್ರಿ ಶಾಮಣ್ಣನವರು, ಪಾಟೀಲ್ ಪುಟ್ಟಪ್ಪನವರು, ಪಿ ರಾಮಯ್ಯನವರು, ಅನೇಕ ಜನ ತಮ್ಮದೇ ಆದಂತಹ ರೀತಿಯಲ್ಲಿ ಪತ್ರಿಕಾರಂಗಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಂದು ಇವತ್ತು ಅನೇಕ ಮಾಧ್ಯಮಗಳು, ಇವತ್ತು ಕನ್ನಡದಲ್ಲಿ ಪ್ರಜಾವಾಣಿ, ವಿಜಯವಾಣಿ, ಉದಯವಾಣಿ, ಅನೇಕ ಕನ್ನಡಪ್ರಭ, ಹೀಗೆ ಹತ್ತಾರು ಅನೇಕ ಜನ ಸಂಪಾದಕರು ಇವತ್ತು ತಮ್ಮದೇ ಆದಂತಹ ರೀತಿಯಲ್ಲಿ ವಿಶಿಷ್ಟವಾದಂತಹ ಸೇವೆಯನ್ನು ಕೊಡ್ತಾ ಇದ್ದಾರೆ ಮುದ್ರಣ ಮಾಧ್ಯಮದಲ್ಲಿ. ದೃಶ್ಯ ಮಾಧ್ಯಮದಲ್ಲಿ ಸಹಿತ ನಾವು ನೋಡ್ತಾ ಇದ್ದೇವೆ, ಅನೇಕ ಚಾನೆಲ್ಗಳು ಇವತ್ತು ವಿಶೇಷವಾಗಿ ಜನರಿಗೆ ಸಮಾಜದ ಉನ್ನತಿಗಾಗಿ ತಮ್ಮದೇ ಆದಂತಹ ರೀತಿಯಲ್ಲಿ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆತ್ಮೀಯ ಬಂಧುಗಳೇ, ಇವತ್ತು ಸಮಾಜದಲ್ಲಿ ನಿರಂತರವಾಗಿ ಪರಿವರ್ತನೆ ನಡೀತಾ ಇರ್ತದೆ. ಈ ಪರಿವರ್ತನೆಗೆ ಹಲವು ಕಾರಣಗಳಿದ್ದಾವೆ.
ಅದರಲ್ಲಿ ವಿಶಿಷ್ಟವಾದಂಥ ಕಾರಣ ಅಂತ ಹೇಳಿದ್ರೆ, ನಮ್ಮ ಮಾಧ್ಯಮ ರಂಗಕ್ಕೂ ಸಮಾಜದಲ್ಲಿ ಬದಲಾವಣೆ ಮಾಡಲಿಕ್ಕೆ, ಪರಿವರ್ತನೆ ಮಾಡಲಿಕ್ಕೆ ಅಷ್ಟೇ ಒಂದು ದೊಡ್ಡದಾದಂಥ ಒಂದು ಶಕ್ತಿ ಇದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಹೇಳ್ತಾರೆ, "Pen is mightier than sword" ಅಂತೇಳಿ. ಅಂದ್ರೆ ಲೇಖನಿ ಖಡ್ಗಕ್ಕಿಂತಲೂ ಹರಿತವಾಗಿರ್ತದೆ. ಸತ್ಯನೂ ಇದೆ. ಯಾಕಂದ್ರೆ ಒಬ್ಬ ಪತ್ರಕರ್ತ 100 ಪಾದ್ರಿಗಳಿಗೆ ಸಮ ಅನ್ನುವಂಥ ಮಾತನ್ನು ಒಂದು ಗಾದೆ ಮಾತು ಹೇಳ್ತಾರೆ. ಇವತ್ತು ಈ ಲೇಖನಿಯಲ್ಲಿ ಏನೊಂದು ರೀತಿಯಲ್ಲಿ ನಾವು ನೋಡ್ತಾ ಇದ್ದೇವೆ, ಬಹಳಷ್ಟು ಹಿಂದೆನೂ ನೋಡಿದಾಗ ಚರಿತ್ರೆಯಲ್ಲಿ ಅನೇಕ ದೊಡ್ಡ ದೊಡ್ಡವರ ಹಗರಣಗಳಿರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಅನೇಕ ಇವತ್ತು ಇವೆಲ್ಲವನ್ನು ಹೊರಗಡೆ ತಂದು ಇವತ್ತು ಜನಾಭಿಪ್ರಾಯ ಮೂಡಿಸುವಂಥದ್ದು ಅಥವಾ ಸರ್ಕಾರವನ್ನೇ ಬದಲಾವಣೆ ಮಾಡುವಂಥದ್ದು ಅಥವಾ ಸಮಾಜದಲ್ಲಿ ಪರಿವರ್ತನೆ ಮಾಡುವಂತಹ ಒಂದು ಕೆಲಸ ಇವತ್ತು ಮಾಧ್ಯಮ ಬಹಳ ಯಶಸ್ವಿಯಾಗಿ ಮಾಡಿದೆ. ಇಂದು ನಾವೆಲ್ಲ ಆಧುನಿಕ ಜಗತ್ತಿನಲ್ಲಿ ಇದ್ದೇವೆ. ಈ ಆಧುನಿಕ ಜಗತ್ತಿನಲ್ಲಿ ಬಹಳಷ್ಟು ಎಲ್ಲಾ ಕಡೆ ಸ್ಪರ್ಧೆ ಇದೆ, ಪೈಪೋಟಿ ಇದೆ. ಈ ಪೈಪೋಟಿಯಲ್ಲಿ ಇವತ್ತು ಎಲ್ಲಾ ಕ್ಷೇತ್ರಗಳು ಕಲುಷಿತಗೊಂಡಿದ್ದಾವೆ. ಯಾವ ರೀತಿಯಲ್ಲಿ ಎಲ್ಲಾ ಕ್ಷೇತ್ರ ಕಲುಷಿತಗೊಂಡಿದೆ, ಮಾಧ್ಯಮ ಕ್ಷೇತ್ರನೂ ಕಲುಷಿತಗೊಂಡಿದೆ ಅಂತ ಹೇಳಿದ್ರೆ ತಪ್ಪಲ್ಲ. ಬಹಳಷ್ಟು ಜನ ಇವತ್ತು ಮಾಧ್ಯಮದವರು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಪ್ರಾಮಾಣಿಕತೆಯಿಂದ ಸೇವೆ ಮಾಡ್ತಾ ಇದ್ದಾರೆ. ಅವರು ಜನರಿಗಾಗಿ, ಇವತ್ತು ಜನೋಪಯೋಗಿ ಕೆಲಸಕ್ಕಾಗಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿದಂಥದ್ದು ನಾವು ನೋಡ್ತಾ ಇದ್ದೇವೆ. ಇವತ್ತೆಲ್ಲಿ ದೇಶ ವಿದೇಶಗಳಲ್ಲಿ ತಮ್ಮ ಜೀವದ ಹಂಗನ್ನು ತೊರೆದು ಸಂಶೋಧನೆ ಮಾಡ್ತಾರೆ. ಎಲ್ಲಿ ಯುದ್ಧ ನಡೀತದೆ ಅಲ್ಲಿ ಹೋಗ್ತಾರೆ. ಯಾವ ಸಮಯದಲ್ಲಿ ಏನಾಗುತ್ತೆ ಏನು ಹೇಳಲಿಕ್ಕೆ ಆಗೋದಿಲ್ಲ. ಅನೇಕ ಜನ ಪ್ರಭಾವಿಗಳ ಒಂದು ವಿರೋಧವನ್ನು ಕಟ್ಟಿಕೊಳ್ತಾರೆ. ಇವತ್ತು ಇಂಥ ಒಂದು ಪರಿಸ್ಥಿತಿಯಲ್ಲಿಯೂ ಏನು ಆ ಮಾಧ್ಯಮದವರಿದ್ದಾರೆ, ಪತ್ರಿಕಾ ಬಳಗದವರಿದ್ದಾರೆ, ಅವರಿಗೆ ವಿಶೇಷವಾಗಿ ನಾನು ಅಂತ ಎಲ್ಲ ಪತ್ರಕರ್ತರಿಗೆ ಪತ್ರಿಕಾ ದಿನಾಚರಣೆ ನಿಮಿತ್ತ ನನ್ನ ವತಿಯಿಂದ, ಸರ್ಕಾರದ ವತಿಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತೇನೆ. ಇಂದಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಈಗ ಮೊಬೈಲ್ ಬಂದಿದೆ, ಇಂಟರ್ನೆಟ್ ಬಂದಿದೆ, ಫೇಸ್ಬುಕ್ ಬಂದಿದೆ. ಅನೇಕ ನಮ್ಮ ಯುವಕರು ಯುವತಿಯರು ಬಹಳಷ್ಟು ಮಾನಸಿಕವಾಗಿ ದುರ್ಬಲ ಆಗ್ತಾ ಇದ್ದಾರೆ. ಇವತ್ತು ನಾವೆಲ್ಲ ರಾಜಕಾರಣದಲ್ಲಿ ಇಷ್ಟೊಂದು ಬೆಳೆದಿದ್ದೇವೆ ಅಂತ ಹೇಳಿದ್ರೆ ನಮ್ಗೆ ಎಲ್ಲ ರೀತಿಯಲ್ಲಿ ಮಾಧ್ಯಮದಿಂದ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಿಕೆ ಬಯಸ್ತೇನೆ. ದಿನ ಬೆಳಿಗ್ಗೆ ಎದ್ರೆ ನಮ್ಮ ಮಾಧ್ಯಮ ಅಂದ್ರೆ ಮುದ್ರಣ ಮಾಧ್ಯಮಗಳೇನಿದ್ದಾವೆ ಇವತ್ತು, ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಅದು ನೋಡುವಂಥದ್ದು ಅಭ್ಯಾಸ ಆಗುತ್ತೆ. ಆ ನೋಡೋದ್ರಿಂದ ಅನೇಕ ವಿಷಯಗಳ ಬಗ್ಗೆ ನಮ್ಮ ಗಮನಕ್ಕೆ ಬರ್ತವೆ. ಅದೆಲ್ಲವನ್ನೂ ನಾವು ತಿಳ್ಕೊಂಡು ಎಲ್ಲವನ್ನೂ ಮಾಡ್ತೀವಿ, ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಕೆಲವೊಂದಾದರೂ ನಾವು ತೀರ್ಮಾನಗಳನ್ನು ತೆಗೆದುಕೊಳ್ಳಿಕ್ಕೆ, ಅದರಲ್ಲಿ ವಿಶೇಷವಾಗಿ ನನಗೆ ನಾನು ಒಂದು ತಾಲೂಕು ಮಟ್ಟದಲ್ಲಿ ಅತ್ಯಂತ ಹಿಂದುಳಿದಂಥ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಅಲ್ಲೇ ವಿದ್ಯಾಭ್ಯಾಸ ಮಾಡಿ ಬೆಳೆದವನಾಗಿದ್ದೇನೆ. ನಮ್ಮದು ರಾಜಕಾರಣದ ಪರಿವಾರ. ಆದರೆ ಇವತ್ತು ಏನಾದರೂ ಸಮಾಜದಲ್ಲಿ ಸೇವೆ ಮಾಡಬೇಕು, ಏನಾದರೂ ಸಾಧನೆ ಮಾಡಬೇಕು, ಜನರಿಗೆ ಒಳಿತು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ರಾಜಕೀಯದಲ್ಲಿ ಪ್ರವೇಶ ಮಾಡಿ ಬಂದಂಥ ಸಂದರ್ಭದಲ್ಲಿ ಏನು ಮಾಧ್ಯಮಗಳಿಂದ, ಪತ್ರಿಕೆ ಓದುವುದರಿಂದ, ಇದರ ಓದೋ ಅಭಿರುಚಿನೇ ಬಹಳ ಕಡಿಮೆ ಆಗಿದೆ. ಇವತ್ತಿನ ಕಾಲದಲ್ಲಿ ಏನು ನಮ್ಮ ಯುವಕರು ಬಂದಿದ್ದಾರೆ, ಯುವಕರು ಬಹಳ ಪ್ರತಿಭಾವಂತರಿದ್ದಾರೆ. ಆದರೆ ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಯೂಟ್ಯೂಬ್ ಇದೆ, ಏನೇನೋ ನೋಡ್ತಾರೆ, ಸುಳ್ಳು ಸತ್ಯ ಇಲ್ಲ, ಯಾವ ಸುಳ್ಳಿದೆ ಯಾವ ಸತ್ಯ ಇದೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅವರಿಗೆ. ಅದನ್ನು ತಿಳಿಸುವಂಥ ಒಂದು ಕೆಲಸ, ವಿಶ್ವಾಸಾರ್ಹತೆ ಉಳ್ಳುವಂಥ ಒಂದು ಕೆಲಸ ಮಾಧ್ಯಮದವರು ಮಾಡಬೇಕಾಗಿದೆ. ಹೀಗಾಗಿ ನಾನು ಇವತ್ತು ಮಾಧ್ಯಮದಿಂದಲೇ ಮಾತ್ರ ಅನೇಕ ವಿಷಯಗಳನ್ನು ಅರಿತುಕೊಂಡು ಅದನ್ನು ಬದಲಾವಣೆ, ಅದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಿ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿಯೂ ನಮ್ಮೆಲ್ಲ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯಜಿಯವರ ನೇತೃತ್ವದಲ್ಲಿ ನಾವೆಲ್ಲ ಇವತ್ತು ಉತ್ತಮವಾದಂತಹ ಆಡಳಿತ ಕೊಡಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೇವೆ. ಅರಣ್ಯ ಪರಿಸರ ಇಲಾಖೆ ಸಚಿವನಾಗಿಯೂ ನಾನು ಇವತ್ತು ನಮ್ಗೊಂದು ಮಾತು ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ಪರಿಸರ ಸಂರಕ್ಷಣೆ ಮಾಡಬೇಕು, ಪ್ರಕೃತಿ ಸಂರಕ್ಷಣೆ ಮಾಡಬೇಕು, ಇವತ್ತು ಅರಣ್ಯ ಸಂರಕ್ಷಣೆ ಮಾಡಬೇಕು, ಒತ್ತುವರಿ ತೆರವುಗೊಳಿಸಬೇಕು, ಇವತ್ತು ಏನು ಸಸ್ಯಗಳು ಹೆಚ್ಚಿನ ರೀತಿಯಲ್ಲಿ ನಡೀಬೇಕು. ನಾವು 1,50,00,000 ಸಸ್ಯ ನೆಟ್ಟಿದ್ದೇವೆ ಈ ಒಂದು 2 ವರ್ಷ 3 ತಿಂಗಳ ಅವಧಿಯಲ್ಲಿ. ಹೀಗಾಗಿ ಇವತ್ತು ಇದರಿಂದ ಏನೇನು ಹವಾಮಾನ ಬದಲಾವಣೆಯಿಂದ ಇವತ್ತೇನು ನಮ್ಮ ಎದುರುಗಡೆ ಎಲ್ಲಕ್ಕಿಂತ ದೊಡ್ಡ ಸವಾಲು ಅಂದ್ರೆ ಹವಾಮಾನ ಬದಲಾವಣೆ.
ಇಲ್ಲ,
ಈ ಹವಾಮಾನ ಬದಲಾವಣೆಯಿಂದ ಏನೇನು ಅನಾಹುತಗಳಾಗ್ತವೆ, ಪ್ರಕೃತಿ ವಿಕೋಪಗಳಾಗ್ತವೆ, ಗುಡ್ಡ ಕುಸಿತ ಆಗ್ತದೆ, ಇವತ್ತು ಪ್ರವಾಹ ಬರ್ತದೆ, ಇವತ್ತು ಬರ ಬರ್ತದೆ, ಇವತ್ತು ಬಿಸಿಲು ತಾಪಮಾನ ಜಾಸ್ತಿ ಆಗಿ ಜನ ಸಾಯ್ತಾ ಇರ್ತಕ್ಕಂಥದ್ದು, ಇವತ್ತೆಲ್ಲ ಕಡೆ ಆಹಾರದಲ್ಲಿ, ಗಾಳಿಲಿ, ನೀರಿನಲ್ಲಿ ಮಾಲಿನ್ಯ ನಾವು ನೋಡ್ತಾ ಇದ್ದೇವೆ.
ಲೈವ್ ಹೋಗುತ್ತಲ್ಲ HDMI 1 ಮೇಲೆ ಲೈವ್ ಲೈವ್ ಲೈವ್.
ಬೆಂಗಳೂರು ಯಾವ ರೀತಿಯಲ್ಲಿ ಬೆಳೀತಾ ಇದೆ, ಕಾಂಕ್ರೀಟ್ ಜಂಗಲ್ ಆಗ್ತಾ ಇದೆ, ಸಂಚಾರ ದಟ್ಟಣೆ ಆಗ್ತಾ ಇದೆ. ಇದನ್ನು ಸರಿಪಡಿಸಬೇಕು ಅನ್ನುವಂಥದ್ದು, ಮುಂದಿನ ಪೀಳಿಗೆಗೆ ಇರುವಂತಹ ಒಂದೇ ಒಂದು ಏನು ಭೂಮಿ ಇದೆ ಅದನ್ನು ಉತ್ತಮ ರೀತಿಯಲ್ಲಿ ಹಸ್ತಾಂತರ ಮಾಡಬೇಕು ಅನ್ನುವಂಥದ್ದು, ಇವೆಲ್ಲ ಸೂಕ್ಷ್ಮವಾದಂತಹ ವಿಷಯ. ಸರ್ಕಾರದ ತೀರ್ಮಾನಗಳನ್ನೇ ಬದಲಾವಣೆ ಮಾಡುವಂಥದ್ದು, ಜಾಗೃತಿ ಮೂಡಿಸುವಂಥದ್ದು. ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ಅರಿವು ಇರೋದಿಲ್ಲ. ಈ ಮಾಲಿನ್ಯದಿಂದ ಏನೇನು ಅನಾಹುತಗಳಾಗ್ತವೆ, ಎಷ್ಟೆಷ್ಟು ರೋಗಗಳು ಬರ್ತವೆ, ಯಾಕೆ ನಮಗೆ ಆಮ್ಲಜನಕದ ಅವಶ್ಯಕತೆ ಇದೆ, ಯಾಕೆ ಹಸಿರು ಹೊದಿಕೆ ಜಾಸ್ತಿ ಮಾಡಬೇಕು, ಇವೆಲ್ಲವೂ ಇವತ್ತು ಮಾಧ್ಯಮದ ಮೇಲೆ ಬಹಳ ದೊಡ್ಡ ಮಟ್ಟದಲ್ಲಿ ಅವಲಂಬಿತವಾಗಿದೆ ಅಂತ ನಾನು ಹೇಳ್ತೇನೆ. ನಾವೆಲ್ಲ ಕಾಯ್ದೆಗಳು ಮಾಡ್ತೀವಿ, ಕಾನೂನುಗಳು ಮಾಡ್ತೀವಿ. POP ಉಪಯೋಗ ಮಾಡಬಾರ್ದು ಅಂತ ಕಾನೂನು ಮಾಡಿದ್ದೇವೆ. ಇವತ್ತು ನಾವು ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು ಅಂತ ಕಾಯ್ದೆ ಕಾನೂನು ಮಾಡಿದ್ದೇವೆ. ಆದ್ರೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವದ ರಾಷ್ಟ್ರ, ಈ ಕಾನೂನು ಜನಾಂದೋಲನ ಆಗಬೇಕು, ಜನರ ಮನಸ್ಸಲ್ಲಿ ಕೂಡಬೇಕು, ಅರಿವು ಮೂಡಬೇಕು ಅಂತ ಹೇಳಿದ್ರೆ ಪ್ರಚಾರದ ಅವಶ್ಯಕತೆ ಇದೆ. ಆ ಪ್ರಚಾರ ಮಾಡುವಂತ ಕೆಲಸ ಯಾರಾದರೂ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಮಾಧ್ಯಮದವರು ಮಾತ್ರ ಅತ್ಯಂತ ಪರಿಣಾಮಕಾರಿಯಾಗಿ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಆತ್ಮೀಯ ಬಂಧುಗಳೇ, ಯಾವ ರೀತಿಯಲ್ಲಿ ಉತ್ತಮವಾದ ಕೆಲಸ ಎಲ್ಲ ಕ್ಷೇತ್ರಗಳಲ್ಲಿ ಆಗ್ತದೆ, ತಾವು ಮಾಡ್ತಾ ಇದ್ದೀವಿ. ಇಲ್ಲಿಯೂ ಸಹಿತ ಅನೇಕ ಕಡೆ ನಾವು ನೋಡ್ತಾ ಇದ್ದೀವಿ, ಪೇಡ್ ನ್ಯೂಸ್ ಬರುವಂಥದ್ದು, ಪೀತ ಪತ್ರಿಕೆಗಳು ಬರುವಂಥದ್ದು. ಇವತ್ತು ಕೆಲವರಿಗೆ ಖುಷಿ ಮಾಡಲಿಕ್ಕೆ ಸತ್ಯ ಇದ್ದಂಥದ್ದು ಬರೆಯುವಂಥದ್ದಕ್ಕೆ ನಮ್ಮ ಇವತ್ತು ಅದನ್ನು ಬರೀಲಿಕ್ಕೆ ನಿರ್ಭಿಡೆಯಿಂದ, ನಿಸ್ವಾರ್ಥ ಭಾವನೆಯಿಂದ ಸತ್ಯಾಸತ್ಯತೆಯನ್ನು ಅರಿತುಕೊಂಡು ಅದನ್ನು ಜನರಿಗೆ ತಿಳಿಸುವಂಥ ಒಂದು ಕೆಲಸ ಮಾಡಿದರೆ ಒಳ್ಳೇದಾಗ್ತದೆ. ಅದು ಬಿಟ್ಟು ಇವತ್ತು ರೋಚಕತೆಗಾಗಿ ಅಥವಾ ಬೇರೆ ಬೇರೆ ಒಂದು ದುರುದ್ದೇಶದಿಂದ ಇವತ್ತೇನಾದರೂ ನಾವು ಮಾಧ್ಯಮದಲ್ಲಿ ಬರೀತಾ ಹೋದರೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತೇಳಿ ಹೇಳಿ ಇವತ್ತು ಸುಳ್ಳೇ ಸತ್ಯ ಅನ್ನುವಂಥ ರೀತಿಯಲ್ಲಿ ಬಿಂಬಿಸಿದ್ರೆ ಬಹಳ ದೊಡ್ಡ ಅನಾಹುತಗಳಾಗುವಂಥದ್ದು ಸಾಧ್ಯತೆ. ನಾವು ನೋಡ್ತಾ ಇದ್ದೀವಿ, ನಮ್ಮ ರಾಷ್ಟ್ರದಲ್ಲಿ ಬಹಳಷ್ಟು ಜನ ಇವತ್ತು ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಧರ್ಮದ ಜನರಿಗೆ ತಮ್ಮ ತಮ್ಮ ರೀತಿಯಲ್ಲಿ ಇವತ್ತು ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶ ಇದೆ. ಯಾವ ರೀತಿಯಲ್ಲಿ ಕೋಮು ಗಲಭೆಗಳಾಗ್ಬೋದು, ದ್ವೇಷ ಮತ್ತು ಅಸೂಯೆ ನಿರ್ಮಾಣ ಮಾಡುವಂಥದ್ದು ಅಥವಾ ಕೋಮು ಗಲಭೆ ನಿರ್ಮಾಣ ಆಗುವಂಥ ಅನೇಕ ಸನ್ನಿವೇಶಗಳಿರ್ತವೆ. ಅಂಥ ಒಂದು ಸಂದರ್ಭದಲ್ಲಿ ಮಾಧ್ಯಮದವರು ಬಹಳ ಜಾಗ್ರತೆಯಿಂದ ಸಮಾಜದಲ್ಲಿ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ, ಯಾವುದೇ ರೀತಿಯ ಕಲಹಗಳಾಗದ ರೀತಿಯಲ್ಲಿ, ಸುಳ್ಳು ಸುದ್ದಿಯನ್ನು ನಿಯಂತ್ರಿಸುವಂಥ ರೀತಿಯಲ್ಲಿ ಯಾರು ಒಳ್ಳೆಯವರಿದ್ದಾರೆ, ಸಮಾಜದಲ್ಲಿ ಸೇವೆ ಮಾಡ್ತಾ ಇದ್ದಾರೆ ಅಂಥವ್ರಿಗೆ ಪ್ರೋತ್ಸಾಹ ಮಾಡಿ, ಯಾರು ಅತಿ ಸಮಾಜಕ್ಕೆ ಕೆಡುಕನ್ನು ಮಾಡುವಂಥವ್ರು ಇರ್ತಾರೆ ಅದಕ್ಕೆ ಯಾವುದೇ ರೀತಿಯ ಆಮಿಷಕ್ಕೆ ಒಳಗಾಗದೆ ಇವತ್ತು ನೀವು ಇದ್ದ ರೀತಿಯಲ್ಲಿ ಸುದ್ದಿಯನ್ನು ಬಿತ್ತರಿಸಿದರೆ ಸಮಾಜಕ್ಕೆ ಒಳ್ಳೇದಾಗ್ತದೆ. ಇವತ್ತು ಯಾವ ರೀತಿಯಲ್ಲಿ ಮಾಧ್ಯಮ ವೃತ್ತಿ ಒಂದು ಪವಿತ್ರವಾದಂಥ ವೃತ್ತಿ ಅನ್ನುವಂಥ ಒಂದು ಇದೆ, ಅದಕ್ಕೆ ಒಂದು ಹೆಚ್ಚಿನ ಒಂದು ಗೌರವ ಬರ್ತದೆ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ನಾನು ಹೇಳಿಕೆ ಬಯಸ್ತೇನೆ. ಆತ್ಮೀಯ ಬಂಧುಗಳೇ, ಇವತ್ತು ನಾನು ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ, ಪ್ರಭಾಕರ್ ಅವರು ಇದ್ದಾರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಧ್ಯಮದವರ ಪರವಾಗಿದ್ದಾರೆ. ನಿಮ್ಮೆಲ್ಲ ರಾಜಶೇಖರ್ ಅವರು ಅನೇಕ ವಿಷಯಗಳನ್ನು ಈ ಸಭೆ ಗಮನಕ್ಕೆ ತಂದಿದ್ದಾರೆ. ಹೀಗಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೇನೆ ಮತ್ತು ಪ್ರಭಾಕರ್ ಅವರು ನಿಮ್ಮೆಲ್ಲರ ಏನು ಅನಿಸಿಕೆಗಳಿದ್ದಾವೆ ಅದೆಲ್ಲವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿ ಅದನ್ನು ಜಾರಿ ಮಾಡುವಂಥದ್ದು, ಕಾರ್ಯಗತ ಮಾಡಿಸುವಂಥ ಕೆಲಸ ಅವರು ಮಾಡ್ತಾರೆ ಅನ್ನುವಂಥ ಒಂದು ಭರವಸೆ ನನಗಿದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಹಾಗೆ ವಿಶೇಷವಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಕೂಡಿ 25-26ನೇ ಸಾಲಿನ ಜೀವಮಾನ ಸಾಧನೆ ಪ್ರಶಸ್ತಿಗೆ ನಮ್ಮೆಲ್ಲರಿಗೆ ಹಿರಿಯರು ಮಾರ್ಗದರ್ಶಕರಾದಂಥ ಮಾನ್ಯ PGR Scindia ಸಾಹೇಬರಿಗೆ ತಾವು ಆಯ್ಕೆ ಮಾಡಿದ್ದು ಅತ್ಯಂತ ಸೂಕ್ತವಾಗಿದ್ದಂತ ಒಂದು ಆಯ್ಕೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ. ಸಿಂಧ್ಯಾ ಸಾಹೇಬರು ಇವತ್ತು ಈ ಭಾಗದವರಾಗಿದ್ದರು, ನಮ್ಮ ಜಿಲ್ಲೆಗೆ ಬಹಳ ಅನ್ಯೋನ್ಯವಾದಂಥ, ನಮ್ಮ ಪರಿವಾರಕ್ಕೆ ಅನ್ಯೋನ್ಯವಾದಂಥ ಸಂಬಂಧ ಇದೆ ಅವರಿಗೆ. ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಜೊತೆಯಲ್ಲಿ ಅವರು ಅನೇಕ ಸಲ ಶಾಸಕರಾಗಿ, ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಗೃಹ ಸಚಿವರಾಗಿ, ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆಗೆ, ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಆಗಿದ್ದರು. ನಮ್ಮ ಜಿಲ್ಲೆಗೆ ಬಹಳ ಹತ್ತಿರದವರಾಗಿದ್ದಾರೆ. ಸಂಬಂಧಿಕರೆಲ್ಲರೂ ಅಲ್ಲೇ ಇದ್ದಾರೆ. ನಮ್ಮ ಚುನಾವಣೆಯಲ್ಲಿ ಪ್ರಚಾರ ಮಾಡಿದ್ದಾರೆ. ಜಾತ್ಯತೀತ ವಿಚಾರವುಳ್ಳಂಥವರು ಇವತ್ತು ಒಳ್ಳೇದಾಗ್ಲಿ ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ನನಗೆ ಬೀದರ್ ಜಿಲ್ಲೆಯ ಅಭಿವೃದ್ಧಿಯಲ್ಲಿರ್ಬೋದು, ಅರಣ್ಯ ಪರಿಸರ ಇಲಾಖೆಯಲ್ಲಿರ್ಬೋದು, ಯಾವುದೇ ಒಂದು ಕ್ಲಿಷ್ಟಕರವಾದಂತಹ ವಿಷಯಗಳಿದ್ರು ನಮಗೆ ಮಾರ್ಗದರ್ಶನ ಮಾಡ್ತಾ ಬಂದಿದ್ದಾರೆ. ಹೀಗಾಗಿ ಅವರಿಗೆ ತಾವೆಲ್ಲ ಸೇರಿ ಜೀವಮಾನ ಸಾಧನೆ ಕೊಟ್ಟಿದ್ದಂಥದ್ದಕ್ಕೆ ನಿಮಗೂ ಧನ್ಯವಾದ. ಮತ್ತೆ ಮಾನ್ಯ ಸಿಂಧ್ಯಾಜಿ ಅವರು ಇನ್ನೂ ಅವರಿಗೆ ಹೆಚ್ಚಿನ ಒಂದು ಆ ಭಗವಂತನು ಆರೋಗ್ಯ, ಆಯುಷ್ಯ ಎಲ್ಲ ಕೊಟ್ಟು ಅವ್ರಿಗೆ ಒಳ್ಳೆಯ ರೀತಿಯಲ್ಲಿ ಇನ್ನೂ ನಮಗೆ ಮಾರ್ಗದರ್ಶನ ಮಾಡಲಿಕ್ಕೆ ಶಕ್ತಿ ಕೊಡಲಿ ಅಂತ ಹೇಳಿ ಅಭಿನಂದಿಸಿ ಅವರಿಗೆ ನಾನು ಇನ್ನೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಗಿರೀಶ್ ಅವರು ಪತ್ರಕರ್ತರು, ಉದ್ಯಮಿಗಳು, ರಕ್ಷಣಾ ಏರೋಸ್ಪೇಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಯಾವಾಗಲೂ ಏನೇನು ವಿಚಾರಗಳಿದ್ರು ಉತ್ತಮ ರೀತಿಯಲ್ಲಿ ಸಲಹೆಯನ್ನು ಕೊಡ್ತಾರೆ. ಅವರಿಗೂ ನನ್ನ ಪರವಾಗಿ, ಸರ್ಕಾರದ ಪರವಾಗಿ, ಎಲ್ಲರ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸೋದರಿ ಶ್ರೀಮತಿ ಭಾಗ್ಯಮ್ಮ ಅವರಿಗೂ ತಾವು ಜೀವಮಾನ ಪ್ರಶಸ್ತಿ ಕೊಡ್ತಾ ಇದ್ದೀರಿ. ಅವರಿಗೂ ಅವರ ಜೊತೆಯಲ್ಲಿ ಕ್ರಿಯಾಶೀಲ ವರದಿ ಪ್ರಶಸ್ತಿ ಪುರಸ್ಕೃತರಾಗಿ RK Joshi ಅವರಿಗೆ, ಅರುಣ್ ಗೌಡ್ರವರಿಗೆ, ವಸಂತ್ ಕುಮಾರ್ ಅವರಿಗೆ, ಮಲ್ಲಿಕಾರ್ಜುನ್ ಅವರಿಗೆ, MC Manjunath ಅವರಿಗೆ, MC ಬಂಗಾರಪ್ಪನವರಿಗೆ, ಎಸ್ ದೇವಾಡಿಗ ಅವರಿಗೆ, ವಿಜಯಶಂಕರ್ ಅವರಿಗೆ, ರೂಪೇಶ್ ಅವರಿಗೆ, ಶ್ರೀಮತಿ ತನುಜಾ ರಾಜೇಶ್ ಅವರಿಗೆ, ಇವರೆಲ್ಲರಿಗೆ ರಾಜ್ಯದ ಹಿರಿಯ ಪತ್ರಕರ್ತರಿಗೆ ಗೌರವ ಸಮರ್ಪಣೆ ಮಾಡ್ತಾ ಇದ್ದೀರಿ. ಅವರೆಲ್ಲರಿಗೆ ನನ್ನ ಪರವಾಗಿ ಮತ್ತೊಮ್ಮೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು. ನಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನು ಹಾರೈಸುತ್ತಾ ಮಾಧ್ಯಮ ಕ್ಷೇತ್ರ ಇದೇ ರೀತಿಯಲ್ಲಿ ಉತ್ತಮವಾಗಿ ಬೆಳೀಲಿ, ಸತ್ಯ ಮತ್ತೆ ನಿರ್ಭಡೆಯಿಂದ ಇದ್ದದ್ದು ಇದ್ದ ಹಾಗೆ ಇರುವಂತಹ ಸುದ್ದಿಗಳನ್ನು ಬಿತ್ತರಿಸಿ ಸಮಾಜವನ್ನು ಇನ್ನೂ ಉನ್ನತ ಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಕರ್ನಾಟಕ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ನಿಮ್ಮೆಲ್ಲರ ಕೊಡುಗೆ ಇರಲಿ ಅನ್ನುವಂಥ ಒಂದು ಮಾತನ್ನು ಹೇಳಿ ಎಲ್ಲರಿಗೂ ಶುಭ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.